ಲೋಕಸಭಾ ಸದಸ್ಯರಾಗಿರುವಂತಹ ಶ್ರೀ ಮುಂಜಾಮಿ ನನ್ ಅವರು ಅಧ್ಯಕ್ಷತೆ ಭಾಷಣವನ್ನು ಮಾಡಿಕೊಡಬೇಕು ಏನೇನಪ್ಪ ವಿಶ್ವ ಹಿಂದೂ ಪರಿಷತ್ ಬಜರಂಗದಳು ವತಿಯಿಂದ ಅಖಂಡ ಭಾರತ ಸಂಕಲ್ಪ ದಿನವನ್ನ ಏನು ಆಚರಿಸ್ತಾ ಇದ್ದೀರಿ ಇಷ್ಟೊಂದು ನಿಮ್ಮನ್ನೆಲ್ಲ ಉದ್ದೇಶಿಸಿ ಯಾರ

ಶಾನ್ ಬಿಡ್ತೀನಿ ಅಂತ ಅಲ್ಲಿ ಏನೋ ಮಾಡ್ತಾ ಇದಾವ್ ಕರೆಕ್ಟಾಂಡ್ರಿ ಸೀಸನ್ ಇಷ್ಟೊತ್ತು ನಿಮ್ಮನ್ನೆಲ್ಲ ಕುರಿತು ನಮ್ಮ ಜಿಲ್ಲೆಯವರೇ ನಮ್ಮನೆ ಮಗಳು ಏನೇನು ವಿಷಯ ತಿಳಿಸಬೇಕು ನಿಮಗೆ ಎಲ್ಲ ವಿಷಯನೂ ಸವಿಸ್ತರವಾಗಿ ತಿಳಿಸಿದ್ದಾರೆ ಇದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ದೇಶಭಕ್ತರು ತಾಯಿ ತಂದೆಯರು ಅಣ್ಣ ತಮ್ಮಂದರು ಎಲ್ಲ ಬಜರಂಗ ದಳ ಮತ್ತೆ ವಿಶ್ವ ಹಿಂದೂ ಪರಿಷತ್ತು ಎಲ್ಲ ಸಂ ಹಿಂದೂಪರ ನಮ್ಮ ಕಾರ್ಯಕ್ರಮವನ್ನ ಆಲಿಸಿದ್ದಾರೆ ಎಷ್ಟೋ ಜನ ಮನೇಲಿ ಕೂತು ಕೇಳಿಸ್ಕೊಂತ ಇದ್ದಾರೆ ಇದಕ್ಕೆ ಕಳೆದ ಎರಡು ಗಂಟೆಯಿಂದ ಭದ್ರತೆಯನ್ನು ನಮ್ಮ ಪೊಲೀಸ್ ಇಲಾಖೆಯವರು ಕೊಟ್ಟಿದ್ದಾರೆ ನಮ್ಮ ಹೆಣ್ಮಗಳು ಇಷ್ಟೊಂದು ಸವಿಸ್ತಾರವಾಗಿ ಅಖಂಡ ಭಾರತದ ಇತಿಹಾಸವನ್ನ ಹೇಳ್ತಾರೆ ಅದು ಈ ಕೋಲಾರದ ಮಣ್ಣಲ್ಲಿದೆ ಈ ಮಣ್ಣಲ್ಲಿ ಹುಟ್ಟಿರ್ತಕ್ಕಂಥ ಎಷ್ಟೋ ಜನ ಐ ಎ ಎಸ್ ಐ ಪಿ ಎಸ್ ಕೆ ಎಸ್ ಡಾಕ್ಟರ್ ಇಂಜಿನಿಯರ್ಗಳು ಸೈನ್ಸಿಸ್ಟ್ಗಳು ಎಲ್ಲರೂ ಇದ್ದಾರೆ ನಮ್ಮ ಕೋಲಾರ ಜಿಲ್ಲೆ ನಮ್ಮ ಭಾರತ ದೇಶದ ಈ ಕಾರ್ಯಕ್ರಮದಲ್ಲಿ ಸಿಗಳ್ಳಿ ಸುಂದರ್ ಅವರು ನಮ್ಮ ಬಜರಂಗಗಳ ಬಾಬಣ್ಣವರು ಎಲ್ಲರೂ ಇದ್ದಾರೆ ನನ್ನ ಯಾರೋ ಮುನ್ಸ್ವಾಮಿ ಅವ್ರು ಬರ್ತಾರೆ ಏನೇನು ಮಾತಾಡ್ತಾರೆ ಅಂತ ಹೇಳಿ ಆ ಪಾಕಿಸ್ತಾನ ಏಜೆಂಟ್ಗಳು ಎಸ್ ಟಿ ಪಿ ಅವರು ಇಲಾಖೆಗೆ ಅರ್ಜಿಯನ್ನು ಕೊಟ್ರಂತೆ ನೀವಿಂತ ನೂರಲ್ಲ ಸಾವಿರ ಅರ್ಜಿ ಕೊಟ್ರಿ ನಿಮ್ಮ ಕೈನಲ್ಲಿ ಏನು ಮಾಡೋಕ್ಕಾಗಲ್ಲ ನಾವು ನಾವೆಲ್ಲ ಒಂದು ಈ ದೇಶದ ಇತಿಹಾಸವನ್ನು ತಿಳ್ಕೊಂಡು ಈ ದೇಶದ ಭಾರತ ಮಾತೆಯ ಮಕ್ಕಳಾಗಿದ್ದರೆ ಮಾತ್ರನೇ ನಾವೆಲ್ಲರೂ ಒಟ್ಟಿಗೆ ಅಣತಮಂದ ರೀತಿಯಲ್ಲಿ ಇರ್ಬೋದು ಅದು ಬಿಟ್ಟು ಈ ದೇಶದಲ್ಲೇ ಇದ್ದು ಪಾಕಿಸ್ತಾನದ ಏಜೆಂಟ್ಗಳಂತೆ ವರ್ತನೆ ಮಾಡ್ತಾ ಇದ್ರೆ ನಮ್ಮ ಕುಮಾರಿ ಆರ್ಕೋ ಅವರು ಏನ್ ಹೇಳಿದ್ರು ನಮ್ಮ ಹತ್ರನೂ ಕಲ್ಲಿದೆ ನಮ್ಮ ಹತ್ರನೂ ತ್ರಿಶೂಲ ಇದೆ ನಮ್ಮ ಹತ್ರ ಕಡ್ಗೆ ಇದೆ ನಮ್ಮ ದೇವರುಗಳೆಲ್ಲ ಅಸ್ತ್ರಗಳೇನು ನಮ್ ದೇವರುಗಳತ್ರ ಏನೇನು ಅಸ್ತ್ರಗಳಿದೆಯೋ ಆ ಅಸ್ತ್ರಗಳನ್ನೆಲ್ಲ ನಾವು ಕಲ್ಕೊಬೇಕಾಗುತ್ತೆ ನಮ್ಮ ಧರ್ಮ ರಕ್ಷಣೆಗೆ ನಮ್ಮ ದೇಶದ ರಕ್ಷಣೆಗೆ ನಾವೆಲ್ಲರೂ ಒಗ್ಗಟ್ಟಾಗಿ ನಿಂತ್ಕೊಳ್ಬೇಕಾಗುತ್ತೆ ನಿಂತ್ಕೊಂತೀರಾ ಹಂಗಾಗಿ ಇತ್ತೀಚಿನ ದಿನಗಳಲ್ಲಿ ಮೊನ್ನೆ ಬಂಗಾರಪಟ್ಟೆಯಲ್ಲಿ ಕೇಳ್ಪಟ್ಟೆ ಒಂದೇ ಗಣೇಶ ಹೇಳ್ಬೇಕು ಅಂತ ಯಾರೋ ಹೇಳಿದ್ರು ಗಲ್ಲಿ ಗಲ್ಲಿಗೆ ಇಡ್ತೀವಿ ನಾವು ಕೇಳ ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತಾರೆ ಅದನ್ನು ಕೇಳಿಸ್ಕೊಂಡಿರ್ತಾರೆ ಇತ್ತೀಚಿನ ರಾಜಕಾರಣದಲ್ಲಿ ಇತ್ತೀಚಿನ ದಿನಗಳಲ್ಲಿ ಗ್ರಾಮಸ್ಥಳದ ಹೆಸರನ್ನ ಹಾಳು ಮಾಡ್ಬೇಕಂತ ಹೇಳಿ ಆ ಯೂಟ್ಯೂಬರ್ ಸಮೀರ್ ಬಚಾವ್ ಇನ್ನು ಅವನಿಗೆ ಬೇರೆ ಪಾಕಿಸ್ತಾನಿಂದ ಬೇರೆ ಬೇರೆ ಗಳು ಇವರೆಲ್ಲ ಅವರೆಲ್ಲ ಅಕೌಂಟ್ ದುಡ್ಡು ಹಾಕಿ ಆ ತಿಮರೂಡಿಗೆ ಎಲ್ಲ ಅಕೌಂಟ್ಗೆ ಹಾಕಿ ಆ ಗಿರೀಶ್ ಮಟ್ಟಣ್ಣ ಅಕೌಂಟ್ ದುಡ್ಡು ಹಾಕಿ ಅವನ ಯಾರ ಮುಸ್ಕದಾರಿ ಅನ್ನೋ ಕಳಿಸಿ ಏನೇನೋ ತಪ್ಪು ಭಾವನೆಗಳನ್ನ ಬರೋ ರೀತಿಯಲ್ಲಿ ಜನರಿಗೆ ತಿಳಿಸ್ತಾ ಇದ್ದಾರೆ ಆದ್ರೂ ಅದೆಲ್ಲ ಸುಳ್ಳು ಅಂತ ಹೇಳಿ ಒಂದಲ್ಲ ಎರಡಲ್ಲ ಹತ್ತು ಹದ್ನೈದು ಜಾಗದಲ್ಲಿ ಅಗದು ಬಗದು ನೋಡಿದ್ರು ಒಂದೇ ಒಂದು ಅಲ್ಲಿ ಏನು ಸಿಕ್ಕಿಲ್ಲ ನೂರಾರು ಎಣಗಳಿದೆ ಅಂತ ಹೇಳಿದ್ರು ಇದನ್ನೆಲ್ಲ ಮಾಡಿಸ್ತಾ ಇರೋರು ಯಾರು ಇದೇ ಎಸ್ ಡಿ ಪಿ ಐ ಇದೇ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವರು ಇದೇ ಪಾಕಿಸ್ತಾನಿ ಏಜೆಂಟ್ಗಳವರು ಏನಕ್ಕೆ ಎನ್ಐಎ ನಮ್ಮ ಕೋಲಾರಕ್ಕೆ ಬಂದು ಕೆಲವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗುತ್ತೆ ಹುಬ್ಳಿಗ್ ಬಂದು ಕೆಲವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗುತ್ತೆ ಮಂಗಳೂರ್ಗೆ ಬಂದೊಂದು ಅಷ್ಟು ಜನ ಅರೆಸ್ಟ್ ಹೋಗುತ್ತೆ ಮೈಸೂರ್ ಬಂದಷ್ಟು ಜನ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ ಅಂದ್ರೆ ಈ ದೇಶದಲ್ಲಿದ್ದು ಈ ದೇಶದ ನೆಲ ಜನ ಪ್ರತಿಯೊಂದನ್ನು ಪ್ರತಿಯೊಂದು ಸವಲತ್ತನ್ನು ಅನುಭವಿಸಿ ನಾನು ಪಾಕಿಸ್ತಾನ ಅಂತ ತಿಳ್ಕೊಂಡಿರ್ತಕ್ಕಂಥವ್ರು ಈ ದೇಶದಲ್ಲಿ ಇದಾರೆ ಅದಕ್ಕೋಸ್ಕರನೇ ಅವರೆಲ್ಲರನ್ನು ಬರ್ತಾ ಇರ್ತಕ್ಕಂಥವ್ರು ಲಷ್ಕರ್ ಇವರು ಬೇರೆ ಬೇರೆ ಸಂಘಟನೆಗಳಿಗೆ ಸೇರಿರ್ತಕ್ಕಂಥವ್ರು ಇಲ್ಲೂ ಇದಾರೆ ಅಂತ ಅದಕ್ಕೆ ರಾಮ ಮಂದಿರ ಕಟ್ಟೋದಕ್ಕೆ ಐನೂರು ವರ್ಷಗಳ ಹೋರಾಟ ಈ ದೇಶಕ್ಕೆ ಸ್ವತಂತ್ರ ಬರೋದಕ್ಕೆ ನೂರಾರು ವರ್ಷಗಳು ಹೋರಾಟ ಸುಮಾರು ಒಂದು ಆರು ಲಕ್ಷಕ್ಕೂ ಜನ ಸ್ವತಂತ್ರ ನಮ್ಮ ತಾಯಿ ಅವ್ರ ಮಕ್ಕಳನ್ನ ಕಳ್ಕೊಂಡು ಇವತ್ತು ನಮ್ಗೆ ಸ್ವತಂತ್ರ ಕೊಟ್ಟಿರ್ತಕ್ಕಂಥದು ನಾವು ನಾವು ಇಲ್ಲಿ ಜಗಳಾಡಬೇಕು ಅಂತಲ್ಲ ಏನು ಹೋರಾಟ ಮಾಡ್ತಾರೆ ಅವ್ರೇನು ಮಾತಾಡ್ತಾರೆ ಅದಕ್ಕೆ ಅಡ್ಡ ಆಬರ್ಸೋದಲ್ದ ನಾವು ಈ ದೇಶದಲ್ಲಿದ್ದೀರಿ ಈ ದೇಶದಲ್ಲಿ ಇದ್ದು ನಾವು ಯಾವ ರೀತಿ ದೇಶದ ಪರವಾಗಿರ್ಬೇಕು ದೇಶದ ಮಕ್ಕಳಾಗಿರ್ಬೇಕು ಅನ್ನೋದನ್ನ ಅವ್ರು ತಿಳ್ಕೊಂಡಿಲ್ಲ ಅವ್ರಿಗೆ ಅರ್ಥ ಆಗಿಲ್ಲ ಇವತ್ತು ಒಂದು ರಾಮನ್ ಭಜನೆ ಮಾಡ್ಬೇಕಂದ್ರೂ ಪರ್ಮಿಷನ್ ಹೋಗ್ಬೇಕು ಒಂದ್ ಗಣೇಶ ಇಡ್ಬೇಕಂದ್ರೂ ಪರ್ಮಿಷನ್ ಹೋಗ್ಬೇಕು ಅವ್ರು ಏನು ಮಾಡಿದ್ರೂನು ಅವ್ರಿಗೆ ಪರ್ಮಿಷನ್ ಏನ್ ಬೇಕಿಲ್ಲ ಎಲ್ಲ ಫ್ರೀ ಪೊಲೀಸ್ ಅವ್ರ ನೋಡಿದ್ರೂ ಫ್ರೀನೇ ಪೊಲೀಸ್ ಸ್ಟೇಷನ್ಗೆ ಬೆಂಕಿಕ್ಕಿರೇನು ಫ್ರೀನೇ ಪೊಲೀಸ್ ಅವ್ರ ಕಾರ್ ಹೊಡೆದಿರೇನು ಫ್ರೀನೇ ಏನ್ ಮಾಡಿದ್ರೂನು ಫ್ರೀನೇ ಅವ್ರ ನಮ್ ಬ್ರದರ್ಸ್ ಅಂತಾರೆ ನಾವ್ ಯಾರ ರಾತ್ರಿ ಒಂದು ಗಂಟೆ ಕಾಶ್ಮೀರಿ ತಗೊಂಬರ ಹೋಗ್ತಾ ಇದೀರ ಲೆಕ್ಕಾಚಾರದಲ್ಲಿ ಹೇಳ್ತಾರೆ ಯಾರು ತೆರೆದಿರ್ತಾರೆ ಅಂಗಡಿ ಅವ್ರು ಏನೇ ಏನೇ ಹೋರಾಟಗಳು ಮಾಡಿದ್ರೇನು ಏನೇ ದೇಶ ವಿರೋಧಿ ಚಟುವಟಿಕೆಗಳು ಮಾಡಿದ್ರೇನು ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿರೋ ಅವ್ರ ಮೇಲೆ ಕೇಸ್ ಹಾಕಲ್ಲ ಅವ್ರ ಕೇಸ್ಗಳನ್ನೆಲ್ಲ ಖುಲಾಸೆ ಮಾಡ್ತಾರೆ ಆದ್ರೆ ನಮ್ಮ ಹಿಂದೂ ಪರ ಸಂಘಟನೆ ಹೋರಾಟ ಮಾಡಿದ್ರೆ ಅವರನ್ನ ರೌಢಿಗಳು ಅಂತ ಹೇಳಿ ಬಿಂಬಿಸ್ತಾರೆ ಯಾರು ರಾಮ ಮಂದಿರಕ್ಕೋಸ್ಕರ ಹೋರಾಟ ಮಾಡಿದ್ರು ಅವರು ಎಪ್ಪತ್ತೈದು ಎಂಬತ್ತು ವರ್ಷ ವಯಸ್ಸಾಗಿದ್ರೆ ಅಂತವ್ರನ್ನು ಇವತ್ತು ಕರ್ಕೊಂಡು ಎಷ್ಟು ಕುರಿಸ್ತಾರೆ ನಾವ್ ಹಿಂದೂಗಳೇನು ಉಗ್ರಗಾಮಿ ಇಲ್ಲ ನಮ್ದಲ್ವ ಈ ದೇಶ ನಾವೆಲ್ಲ ಒಗ್ಗಟ್ಟಾಗಿದ್ರೆ ಯಾವ ರೀತಿ ನಾವು ಸಂತೋಷವಾಗಿ ಬಾಳ್ಬಹುದು ಯಾವ ರೀತಿ ಅವ್ರದ್ದು ಭಯ ಇರುತ್ತೆ ಅನ್ನೋದರದಲ್ಲಿ ನಾವು ಅರ್ಥ ಮಾಡ್ಕೊಬೇಕು ಚುನಾವಣೆ ಬಂದಾಗ ನಾವು ನೋಡ್ತೀವಿ ಯಾವ್ದೋ ಗ್ಯಾರಂಟಿಗಳನ್ನ ಲೆಕ್ಕಾಚಾರದಲ್ಲಿ ಹೇಳ್ತಾರೆ ಬೇರೆ ಇನ್ನೇನೇನೋ ಹೇಳ್ತಾರೆ ಅದನ್ನೇನೇನೋ ಕೇಳ್ಕೊಂಡು ನಾವು ಓಟ್ ಹಾಕಿ ನಾವೇ ಗೆಲ್ಸ್ ಕಳಿಸಿರ್ತಕ್ಕಂಥವ್ರು ನಮ್ಮ ವಿರುದ್ಧವಾಗಿ ನಮ್ಮ ಧರ್ಮದ ವಿರುದ್ಧವಾಗಿ ದಿನಾ ಮಾತಾಡ್ತಾ ಇದ್ರೂ ಅದನ್ನ ಕೇಳಿಸ್ಕೊಂಡು ಸೈಲೆಂಟ್ ಆಗಿರ್ತಾರೆ ಧರ್ಮಸ್ಥಳದ ವಿಷಯದಲ್ಲಿ ಯಾವ ರೀತಿ ಆರೋಪಗಳನ್ನ ಮಾಡಿದರೋ ಅದೇ ರೀತಿಯಲ್ಲಿ ಬೇರೆ ಬೇರೆ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನಗಳು ಯಾರ್ಯಾರು ಸ್ವಾಮೀಜಿ ಇದಾರೆ ಅವ್ರ ಮೇಲೆಲ್ಲ ಆರೋಪ ಮಾಡೋದಕ್ಕೆ ಹದಿನೈದು ವರ್ಷದಿಂದನೇ ಪಿತೂರಿಗೆ ಹಾಕಿರ್ತಾರೆ ಇವರು ಅದಕ್ಕೋಸ್ಕರ ನಾವೆಲ್ಲ ಎಚ್ಚೆತ್ಕೊಬೇಕು ಹೆಚ್ಚಿಗೆ ಏನು ನಾನು ಮಾತಾಡೋಲ್ಲ ಅವರು ಮಾತಾಡಿರೋದ್ರಿಂದ ಅದನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು ನಮ್ ಜನ್ಮ ಪಾವನ ಏನೇ ಅದನ್ನ ನಾವು ಮೈಗೂಡಿಸ್ಕೊಂಡ್ರೆ ಸಾಕು ನಮ್ಮ ಮನೆಯಲ್ಲಿರ್ತಕ್ಕಂಥ ಮಕ್ಕಳಿಗೆಲ್ಲ ಹೇಳಿ ನಮ್ಮ ಧರ್ಮದ ಬಗ್ಗೆ ನಮ್ಮ ಸ್ವತಂತ್ರ ಯಾವ ರೀತಿ ಬಂತು ನಾವು ಯಾವ ರೀತಿ ಇರಬೇಕು ಮುಂದಿನ ಪೀಳಿಗೆ ನಾವು ಧೈರ್ಯವಾಗಿರ್ಬೇಕಂದ್ರೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಸಂತೋಷವಾಗಿರ್ಬೇಕಂದ್ರೆ ಈ ದೇಶದಲ್ಲಿ ನಾವು ಯಾವ ರೀತಿ ಇರಬೇಕು ಹೇಳಿ ಇತಿಹಾಸ ತಿಳಿಸ್ಕೊಡ್ಬೇಕಂತೇಳಿ ಅವರು ಯಾವ ರೀತಿ ಹೇಳಿದಾರೋ ಅದೇ ರೀತಿಯಲ್ಲಿ ನಮ್ಮ ಮಕ್ಕಳಿಗೆ ಸಂಸ್ಕೃತಿ ಬಗ್ಗೆ ನಮ್ಮ ಧರ್ಮದ ಬಗ್ಗೆ ತಿಳಿಸ್ಬೇಕು ನಾವು ಇಲ್ಲಿ ಏನೋ ಸ್ವತಂತ್ರ ಬಂದು ಎಪ್ಪತ್ತೊಂಬತ್ತು ವರ್ಷ ಆದ್ರೂ ಸ್ವತಂತ್ರ ಯಾವ ರೀತಿ ಬಂತು ಅಂತ ಹೇಳಿ ಇತಿಹಾಸ ನಿಮ್ಗೆ ತಿಳಿಸಿಲ್ಲ ಅಂದ್ರೆ ಬೇಡ ಎಲ್ಲ ಸ್ವತಂತ್ರ ಬಂತು ಅನ್ನೋ ಲೆಕ್ಕಾಚಾರದಲ್ಲಿ ತಿಳ್ಕೊಂಡಿರ್ತಾರೆ ಇತಿಹಾಸ ತಿಳ್ಕೊಂಡಾಗ ಸ್ವತಂತ್ರಕ್ಕೋಸ್ಕರ ಇಷ್ಟು ಜನ ಇಷ್ಟು ಲಕ್ಷಾಂತರ ಜನ ಕಷ್ಟ ಬಿದ್ದು ಹೋರಾಟ ಮಾಡಿ ಅವ್ರ ಪ್ರಾಣವನ್ನ ಕೊಟ್ಟು ನಮ್ಮ ದೇಶಕ್ಕೆ ಸ್ವತಂತ್ರ ಕೊಟ್ಟಿದ್ದಾರೆ ಯಾವ ರೀತಿ ದೇಶ ವಿಭಜನೆ ಆದಂತಹ ಸಂದರ್ಭದಲ್ಲಿ ಇಲ್ಲಿ ನಾವು ಸ್ವತಂತ್ರ ದಿನೋತ್ಸವನ್ನ ಆಚರಿಸ್ತಾ ಇದ್ರೆ ಅಲ್ಲಿಂದ ನಮ್ಮ ಹಿಂದೂಗಳೇನು ಪಾಕಿಸ್ತಾನದಲ್ಲಿ ಇದ್ರು ಅವ್ರನ್ನ ಕೊಲೆ ಮಾಡಿ ಅದೇ ಟ್ರೈನಲ್ಲಿ ದೇಶಕ್ಕೆ ಕಳಿಸಿರ್ತಕ್ಕಂಥದ್ದು ಇದನ್ನೆಲ್ಲ ನಾವು ಹೇಳ್ತಾ ಇದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಯುವಕರು ಏನಿದ್ದಾರೆ ಆ ಯುವಕರೆಲ್ಲ ಒಗ್ಗಟ್ಟಾಗ್ತಾರೆ ಯಾವುದೇ ದುಶ್ಚಟಗಳು ಬಲಿಯಾಗದೆ ನಾವೆಲ್ಲ ಒಂದಾಗಬೇಕು ಅನ್ನೋ ಒಂದು ಭಾವನೆ ಅವ್ರಿಗೆ ಬರುತ್ತೆ ಅದಕ್ಕೋಸ್ಕರನೇ ನಾನು ಹೇಳೋದು ಈ ಭಾರತದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಮಾತ್ರ ನಡೀತಾ ಇರ್ತಕ್ಕಂಥದ್ದು ಆದ್ರೆ ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ಯಾರ್ಯಾರೋ ಕೊಟ್ಟಿರ್ತಕ್ಕಂಥ ಪಾರ್ಲಿಮೆಂಟ್ ಅಲ್ಲಿ ನೋಡ್ತಾ ಸಂವಿಧಾನ ಇಟ್ಕೊಂಡು ದಿನ ಇದನ್ನ ಉಳಿಸಿ ಉಳಿಸಿ ಅಂತೇಳಿ ಇಲ್ಲಿ ಹಾಳು ಮಾಡೋ ಕೆಲಸಗಳನ್ನ ಮಾಡ್ತಾ ಇದಾರೆ ನಾವು ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳೋದಿಷ್ಟೇ ನೀವೆಲ್ಲ ನಮ್ ಇರ್ತೀರಿ ಈ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೊಂಬತ್ತು ವರ್ಷ ಆದ್ರೂ ನಾವು ಕೋಲಾರಲ್ಲಿ ಕ್ಲಾಕ್ ಟವರ್ ಅಲ್ಲಿ ಹಿಂಗೆ ಫ್ಲಾಗ್ ಹಾಕ್ಬೇಕಂದ್ರೆ ಕುಮಾರಿ ನನ್ನ ಮುಳುಬಾಗ್ಲಲ್ಲಿ ಹಿಂಗಿದೆ ನೋಡೋಣ ಅಂತ ಹೇಳಿದಾಗ ನಾನು ಹೇಳಿದೆ ನೋಡಮ್ಮ ಕೆಲವೇ ಅತಿ ಶೀಘ್ರದಲ್ಲಿ ಅದನ್ನ ಬದಲಾವಣೆ ಮಾಡ್ತಿರಂತ ಹೇಳಿದ್ರಿ ಸಹಕಾರದಿಂದ ಇಲಾಖೆಯವರ ಸರ್ಕಾರದಿಂದ ಅವತ್ತಿದ್ದಂತ ಅಧಿಕಾರಿಗಳು ಅದೇ ತರ ಇದ್ರು ಸರ್ಕಾರನು ಅದೇ ತರನೇ ಇತ್ತು ಇವತ್ತಲ್ಲಿ ಭಾರತದ ಧ್ವಜವನ್ನ ಹಾಕಿದೀರಿ ಸ್ವತಂತ್ರ ದಿನಾಚರಣೆ ಗಣರಾಜ್ಯೋತ್ಸವ ಏನೇ ಬಂದ್ರೆ ಬೆಳಗ್ಗೆ ಆರೂವರೆಗೆ ಅಲ್ಲಿ ಡಿ ಸಿ ಎಸ್ ಪಿನೇ ಹೋಗಿ ಅಲ್ಲಿ ಧ್ವಜಾರೋಹಣ ಮಾಡಬೇಕು ಅದಾದ್ಮೇಲೆನೆ ಯಾವ ರಾಜಕಾರಣಿ ಹೋಗಿ ಅಲ್ಲಿ ಧ್ವಜಾರೋಹಣ ಮಾಡಿಕೊಡೋದು ಅಂತ ಹೇಳಿ ರೆಜುಲೇಷನ್ ಮಾಡಿಸಿದ್ದೀರಿ ನಾವು ಯಾಕಂದ್ರೆ ಯಾರೇನೋ ಬರ್ಬೋದು ಅಲ್ಲಿ ರಾಜ್ಯಸಭೆಗೆ ಯಾರೋ ಅಧ್ಯಕ್ಷರಾಗಿ ಬರ್ಬೋದು ಎಲ್ ಎ ಯಾರೋ ಬರ್ಬೋದು ಇಲ್ಲಿ ಓಟ್ ಹಾಕ್ಸ್ಕಪ್ಪ ಅಲ್ಲಿ ನಾನು ಧ್ವಜಾರೋಹಣ ಮಾಡಿ ನಾನು ಓಟ್ ಹಾಕಲು ಲೆಕ್ಕಾಚಾರದಲ್ಲಿ ಯೋಚನೆ ಮಾಡಬಹುದು ಅದಕ್ಕೋಸ್ಕರ ಹೋಗಿ ಅದನ್ನ ನಾವು ಮಾಡಿರ್ತಕ್ಕಂಥ ನಮಗಂತೂ ಮುಂದೊಂದು ದಿನ ಈ ತರ ಆಗ್ತಾ ಇರುತ್ತೆ ಅಂತ ಹೇಳಿ ತಿಳ್ಕೊಂಡೆ ಆ ತರ ಮಾಡಿ ಇನ್ನು ಏನೇನು ಅಂತ ಇತ್ತು ಆದ್ರೆ ಕಾರಣಾಂತರಗಳಿಂದ ಮಾಡೆ ಮಾಡ್ತಿರ ಐನೂರು ವರ್ಷ ಬೇಕಾಯ್ತು ರಾಮ ಮಂದಿರ ಕಟ್ಟೋದಕ್ಕೆ ಅಂದ್ರೆ ಅಷ್ಟು ವರ್ಷಗಳ ಹೋರಾಟ ನಾವು ಕೋಲಾರನ್ನ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಬದಲಿದ್ರೆ ಯಾವ ರೀತಿ ನರೇಂದ್ರ ಮೋದಿ ಅವರು ದೇಶ ಪ್ರಧಾನಮಂತ್ರಿ ಆಗ್ತಕ್ಕೇ ಆರ್ಟಿಕಲ್ ತ್ರೀ ಸೆವೆಂಟಿ ಎಷ್ಟು ವರ್ಷ ಬೇಕಾಗಿತ್ತು ಬಂದ ಬಂದ್ಮೇಲೆ ಎಷ್ಟು ಬೇಗ ತೆಗೆದ್ರು ಯಾವ ರೀತಿ ಅಖಂಡ ಭಾರತ ಆಗ್ಬೇಕು ಅಂತ ಹೇಳಿ ಇವತ್ತು ಕಂಪ್ನಾಗಿರೋದು ಇವತ್ತಿಂದಲ್ಲ ಇವತ್ತಿಂದಲೂ ತಾರೀಕು ನಾವು ನಾವು ನಾವೆಲ್ಲ ಒದ್ದಾಗಿ ನಾವ್ ಯಾವ ದೇಶದಲ್ಲಿದ್ದೀರಿ ಭಾರತ ದೇಶದಲ್ಲಿ ಇದ್ದೀರಾ ಪಾಕಿಸ್ತಾನದಲ್ಲಿ ಇದ್ದೀರಾ ನಾವು ಮಾಡೇ ಮಾಡ್ತೀರಿ ನಿಮ್ ಕೈನಲ್ಲಿ ಏನಾಗುತ್ತೆ ಮಾಡ್ಕೊಳ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ನಾವು ಡಿಸೈಡ್ ಮಾಡಿದಾಗ ನಾವು ಯಾರಿಗೂ ಒಂದೇ ಒಂದು ವೆಹಿಕಲ್ ಕೊಟ್ಟಿಲ್ಲ ಒಂದು ರೂಪಾಯಿ ಎರಡ ಕೊಟ್ಟಿಲ್ಲ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಬಂದು ಶಿವಾಜಿ ಜಯಂತಿಯನ್ನ ಮಾಡಿದ್ರು ಈ ಮುಳುಬಾಗ್ಲು ಅಂತ ಹೇಳಿದ್ರೆ ಒಂದು ರೀತಿಯಲ್ಲಿ ಹಿಂದುತ್ವ ಅನ್ನೋದ್ರಲ್ಲಿ ಅವ್ರು ಬ್ಲೆಡ್ ಬಂದ್ಬಿಟ್ಟಿದೆ ಅದಕ್ಕೋಸ್ಕರನೇ ಇಲ್ಲಿ ಯಾವುದೇ ಒಂದು ಕಾರ್ಯಕ್ರಮಗಳು ಮಾಡಿದ್ರೂ ಸಕ್ಸಸ್ ಆಗುತ್ತೆ ಎಲ್ಲಾರು ಕೇಳಂತವ್ರು ರಾತ್ರಿ ಹನ್ನೊಂದು ಗಂಟೆ ಆದ್ರೂ ನೀವು ಕಾಯ್ತಾ ಇರ್ತೀವಿ ನಾವ್ ಹೇಳೋದಿಷ್ಟೇ ಕುಮಾರಿಯವರು ಎಲ್ಲಾ ವಿಷಯಗಳನ್ನು ತಿಳಿಸಿದ್ದಾರೆ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಏನೇನ್ ನಡೀತಾ ಇದೆ ನಮ್ಮ ಧರ್ಮಸ್ಥಳ ವಿಷಯದಲ್ಲಿ ಏನೇನ್ ಪಿತೂರಿ ನಡೀತಾ ಇದೆ ಅಲ್ಲಿ ಧರ್ಮಾಧಿಕಾರಿಗಳ ಮೇಲೆ ಏನೇನ್ ಪಿತೂರಿ ನಡೀತಾ ಇದೆ ಇದಕ್ಕೆಲ್ಲ ಅವ್ರಿಗೂ ನಾವು ಧೈರ್ಯ ತುಂಬಂತ ಕೆಲಸಗಳನ್ನು ಮಾಡಬೇಕು ನಾವು ಮುಂದೊಂದು ದಿನ ನಾವು ಬರ್ತೀವಿ ನಿಮ್ ಪರವಾಗಿರ್ತೀರಿ ನಾವು ಇಲ್ಲಿ ಓಡಾಟಗಳನ್ನ ನಿಮ್ ಪರವಾಗಿ ಮಾಡಿದ್ದೀರಿ ಇವತ್ತು ಸಮೀರ್ ಅರೆಸ್ಟ್ ಆಗಿದ್ದಾರೆ ನಿನ್ನೆ ತಿಮ್ರೂಡಿ ಅರೆಸ್ಟ್ ಆಗಿದ್ದಾರೆ ನಾಳೆ ದಿನ ಆ ತಮಿಳುನಾಡಲ್ಲಿ ಒಂದು ಎಂ ಪಿ ಇದೇನೆ ಅವರು ಅರೆಸ್ಟ್ ಆಗ್ತಾರೆ ಯಾರ್ಯಾರು ಇದಕ್ಕೆ ಪಾಕಿಸ್ತಾನದಿಂದ ಹಣ ಕೊಟ್ಟರು ಯಾವ ಮಿಷಿನರೀಸ್ ಹಣ ಕೊಟ್ಟರು ಇದನ್ನೆಲ್ಲ ನಮ್ಮಲ್ಲಿ ಅಮಿತ್ ಶಾ ಅವರು ಇದನ್ನ ತನಿಖೆ ಮಾಡಬೇಕನ್ನೋ ಲೆಕ್ಕಾಚಾರದಲ್ಲಿ ಡಿಸೈಡ್ ಮಾಡಿರೋದ್ರಿಂದ ನಾವೆಲ್ಲರೂ ಇಲ್ಲಿದ್ದು ಇಲ್ಲಿ ಯಾರ್ಯಾರು ನಮ್ಮ ದೇಶದ ವಿರುದ್ಧವಾಗಿ ಚಟುವಟಿಕೆಗಳನ್ನ ನಡೆಸ್ತಾ ಇರ್ತಾರೋ ಅದು ನಮ್ಮ ಡಿಪಾರ್ಟ್ಮೆಂಟ್ಗೂ ಗೊತ್ತು ನಿಮಗೂ ಗೊತ್ತು ಅವ್ರನ್ನ ಕೂಡಲೇ ಹಿಡಿದು ಯಾರೇ ದೇಶದ್ರೋಹಿಗಳಾಗಿರ್ಲಿ ಇಲ್ಲಿ ಯಾರೇ ಎಂ ಎಲ್ ಎ ಆಗಿರ್ಲಿ ಡಿಸ್ಟಿಕ್ ಮಿನಿಸ್ಟರ್ ಆಗಿರ್ಲಿ ದೇಶ ಪಸ್ಟು ದೇಶದ್ರೋಹಿಗಳನ್ನ ನಾವು ಹಿಡಿದುಕೊಡ್ತೀರಿ ಸ್ಥಳ ಅಂತ ಅಂತೇಳಿ ನಾವು ಡಿಸೈಡ್ ತಗೊಂಡ್ರೆ ಅಕ್ಕಪಕ್ಕದಲ್ಲಿರೋರು ಬಾಲಬದುರ್ಗ ಸೈಲೆಂಟ್ ಆಗಿರ್ತಾರೆ ಅದು ಬಿಟ್ಟು ನಾವು ಓಟ್ ಬೇಕು ನಾನು ಕಾರ್ಪೊರೇಟ್ ಆಗಬೇಕು ನನ್ನ ಪುರಸಭಾ ಸದಸ್ಯ ಆಗ್ಬೇಕು ನನ್ನ ಗ್ರಾಮ ಪಂಚಾಯತ್ ಮೆಂಬರ್ ಆಗ್ಬೇಕು ನಾನು ಜಿಲ್ಲಾ ಪಂಚಾಯತ್ ಆಗ್ಬೇಕು ನನ್ನ ಎಂ ಎಲ್ ಎ ಆಗ್ಬೇಕು ನಮ್ಮ ದೇಶದ ವಿರುದ್ಧವಾಗಿ ಯಾವ ಏನಾದ್ರು ಮಾತಾಡ್ಕೊಳ್ಳಿ ನಾವು ಕೇಳ್ಕೊಂಡು ಸುಮ್ನೆ ಇದ್ಬಿಡೋಣ ಯಾಕಂದ್ರೆ ಓಟ್ ಹಾಕಲ್ಲ ಅವ್ರ ಮನೆಯಾಗ ಹತ್ತು ಹದಿನೈದು ಓಟ್ ಇರ್ತದೆ ನಮ್ಮ ಮನೆಗಳಲ್ಲಿ ಬೂರ್ ರೋಟಿ ಇರ್ತೈತೆ ತಿಳ್ಕೊಂಡ್ರೆ ಮುಂದೊಂದು ದಿನ ಕುಮಾರಿ ಆರ್ಕೋ ಅವರು ಯಾವ ರೀತಿ ಹೇಳಿದ್ರು ಅದೇ ರೀತಿಯಲ್ಲಿ ಆಗುತ್ತೆ ಅದಕ್ಕೋಸ್ಕರ ನಾವೆಲ್ಲ ಎಚ್ಚೆತ್ಕೊಬೇಕು ನಾವೆಲ್ಲ ಎಚ್ಚೆತ್ಕೊಂಡು ಒಗ್ಗಟ್ಟಾಗಿ ಈ ದೇಶದೋಸ್ಕರ ಯಾರ್ಯಾರು ಬಲಿದಾನವನ್ನು ಕೊಟ್ಟಿದ್ದಾರೆ ಅವ್ರನ್ನ ನೆನೆಸ್ಕೊಂಡು ಇವತ್ತು ವಿಶ್ವ ಹಿಂದೂ ಪರಿಷತ್ ಆಗ್ಲಿ ಬಜರಂಗ ದಳ ಆಗ್ಲಿ ಮನೆಗಳನ್ನ ಅವ್ರ ಮನೇಲಿ ತುಂಬಾ ಕಷ್ಟ ಇರುತ್ತೆ ಇವತ್ತು ಆರ್ ಎಸ್ ಎಸ್ ಎಲ್ ಆಗ್ಲಿ ಯಾರೇ ಆಗ್ಲಿ ತುಂಬಾ ಕಷ್ಟ ಇರುತ್ತೆ ತಂದೆ ತಾಯಿಗಳು ಇಬ್ಬರೇ ಇರ್ತಾರೆ ಅವ್ರನ್ನ ಇವ್ರು ಸಾಕ್ಬೇಕು ಅದನ್ನ ಬಿಟ್ಟು ಈ ದೇಶ ಈ ಧರ್ಮಕ್ಕೋಸ್ಕರ ಮನೆಯಿಂದ ಹೊರಗಡೆ ಬಂದು ಪ್ರಚಾರಕ್ಕಾಗಿ ಮತ್ತೆ ವರ್ಷದಾದ್ರೂ ಅವ್ರ ಮನೆಗೆ ಹೋಗದೆ ದೇಶ ಸೇವೆ ಮಾಡ್ತಾ ಇದಾರಲ್ಲ ಅವ್ರಿಗೆ ಏನಕ್ಕೆ ಮಾಡ್ತಾ ಇದಾರೆ ಅಂತ ತಿಳ್ಕೊಬೇಕು ಆರೀಕೆ ಅವರು ಹೇಳಿದಂಗೆ ಕುಮಾರಿ ಅವರು ನಾವು ಅವ್ರಿಗೆ ಬೆಂತಟ್ಟಬೇಕು ನಾವಿದ್ದೀರಿ ನಿಮ್ ಜೊತೆಯಲ್ಲಿ ನಾವೆಲ್ಲ ಒಟ್ಟಿಗೆ ಸೇರಿ ಈ ದೇಶನ ಒಂದು ಉತ್ತಮ ಮಟ್ಟಕ್ಕೆ ಬರುವಂತ ರೀತಿಯಲ್ಲಿ ಇಲ್ಲಿರ್ತಕ್ಕಂಥ ದೇಶ ದ್ರೋಹಿಗಳನ್ನ ಹೊರಗಡೆ ಕಳಿಸೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ ಅನ್ನೋದು ನಾವು ತೀರ್ಮಾನ ಮಾಡಿದಾಗ ಮಾತ್ರ ನಾವು ಈ ದೇಶ ಸುಭುಕ್ಷಿಯಾಗಿರುತ್ತೆ ದೇಶ ದ್ರೋಹಿಗಳು ದೇಶ ಬಿಟ್ಟು ಹೊರ್ಗಡೆ ಹೋಗ್ತಾರೆ ಇವ್ರಿಗೆ ಹೇಳೋದಷ್ಟೇ ನಾನು ಎಸ್ ಡಿ ಪಿ ಅವರು ಪಾಪ್ಯುಲರ್ ಆಫ್ ಇಂಡಿಯಾದವರು ಇನ್ನೊಬ್ರು ಯಾರು ಇದರಲ್ಲ ಅವ್ರಿಗೆ ಹೇಳೋದಷ್ಟೇ ಇಲ್ಲಿದ್ರೇನೆ ಮರ್ಯಾದೆ ಆ ಪಾಕಿಸ್ತಾನಕ್ಕೆ ಯುದ್ಧ ನಡೆಯುವ ಸಂದರ್ಭದಲ್ಲಿ ಆ ಪೆಹಲ್ಗಾವ್ ಇದಾದ ಸಂದರ್ಭದಲ್ಲಿ ನಮ್ಮಲ್ಲೇನು ಅಲ್ಲಿ ಅಟ್ಯಾಕ್ ಮಾಡಿ ಅವರು ಉಗ್ರ ಶಿಬಿರಗಳ ಮೇಲೆ ಧ್ವಂಸ ಮಾಡಿ ಎಪ್ಪತ್ತು ಜನ ಉಗ್ರಗಾಮಿಗಳನ್ನ ಧ್ವಂಸ ಮಾಡಿದ್ರು ಅರ್ಥ ಮಾಡಿದ್ರು ಆ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥವ್ರು ಯಾರ್ಯಾರಿದ್ದಾರೆ ಅವ್ರೆಲ್ಲ ವಾಪಸ್ ಕಳಿಸಬೇಕು ಅಂತ ಹೇಳಿದಾಗ ಆ ಗಡಿಯಲ್ಲೇ ಇವ್ರನ್ನ ಒಳಗಡೆ ಬಿಟ್ಕೊಂಡಿಲ್ಲ ನಿಮ್ಗೆ ಅಲ್ಲಿ ತಿನ್ನಕು ಊಟ ಇಲ್ಲ ಕತ್ತೆಗಳು ಮಾಡ್ಕೊಂಡು ನೀವು ಬಾ ಕತ್ತೆಗಳು ಮಾಡ್ಕೊಂಡು ನೀವು ಸಂಬಳ ಮತ್ತೊಂದು ಮಾಡ್ತಾ ಇದ್ದೀರಿ ಅಲ್ಲಿ ಅಕ್ಕಿ ಇಲ್ಲ ಗೋಧಿ ಇಲ್ಲ ಪ್ರತಿಯೊಂದು ಇಲ್ಲ ಈಗ ಸಿಂಧು ನದಿ ನೀರನ್ನ ಸ್ಟಾಪ್ ಮಾಡಿರೋದ್ರಿಂದ ನಿಮ್ಗೆ ಕುಡಿಯೋಕ್ಕೂ ನೀರಿಲ್ಲ ಅದಕ್ಕೂ ಇಲ್ಲ ಹಂಗಿರೋದ್ರಿಂದ ನೀವು ಅರ್ಥ ಮಾಡ್ಕೊಳ್ಳಿ ಇಲ್ಲಿ ದೇಶದ ಪರವಾಗಿ ಸೇಫ್ ಇಲ್ಲಾಂದ್ರೆ ಅದಕ್ಕೋಸ್ಕರ ಇವತ್ತೇನು ಈ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥವ್ರಿಗೆಲ್ಲ ಆ ಭಗವಂತ ಒಳ್ಳೆ ಆಯುಷ್ಯ ಆರೋಗ್ಯ ಐಶ್ವರ್ಯ ಕೊಡ್ಲಿ ನಮ್ಮ ಈ ಬಂದಿರ್ತಕ್ಕಂಥ ಇದನ್ನ ಕೇಳಿರ್ತಕ್ಕಂಥವ್ರೆಲ್ಲ ನಮ್ಮ ಕುಮಾರಿ ಅವರು ಭಾಷಣ ಯಾರ್ಯಾರು ಕೇಳಿದಿರಿ ಇದನ್ನೆಲ್ಲ ನಮ್ಮಲ್ಲಿ ಏನು ಯೂಟ್ಯೂಬರ್ಸ್ ಮತ್ತೆ ನಮ್ಮ ಚಾನೆಲ್ ಅವರು ಪತ್ರಿಕಾ ಮಿತ್ರರು ಬಂದು ಇದನ್ನ ವಿತರಿಸಿದ್ದಾರೆ ಇದನ್ನೆಲ್ಲ ನಮ್ಮ ಮಕ್ಕಳಿಗೆ ವಿಷಯ ತಿಳಿಸಿದ್ರೆ ಅವರು ಒಳ್ಳೆ ಮಕ್ಕಳಾಗ್ತಾರೆ ಇಲ್ಲ ಅಂದ್ರೆ ಬೇರೆ ಬೇರೆ ದಾರಿಗಳಿಟ್ಕೊಂಡು ಬೇರೆ ಬೇರೆ ರೀತಿಯಲ್ಲಿ ಬೆಳಿತಾರೆ ಹದಿನೈದು ವರ್ಷ ಇಪ್ಪತ್ತು ವರ್ಷ ಆಗಕ್ಕೆಲ್ಲ ಲೈಟ್ ಕಂಬಲ್ಲಿ ಅವ್ರದ್ದು ಫೋಟೋ ಇರುತ್ತೆ ಅದಕ್ಕೋಸ್ಕರ ಆ ರೀತಿ ಆಗೋದು ಬೇಡ ನಾವು ಒಳ್ಳೆ ಭಾರತ ಮಕ್ಕಳಾಗ್ಬೇಕು ದೇಶ ಪ್ರೇಮಿಗಳಾಗ್ಬೇಕು ದೇಶದಲ್ಲಿ ಸರ್ಪ್ರೈಜರ್ಗಳಾಗಿ ಬದುಕ್ಬೇಕು ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ ಅಂತ ಹೇಳಿ ಅವರು ಹೆಚ್ಚಿಗೆ ಮಾತಾಡಿರೋದ್ರಿಂದ ನಿಮ್ಗೆಲ್ಲ ವಿಷಯ ಹೇಳಿರೋದ್ರಿಂದ ನನಗೆ ಇಷ್ಟೊತ್ತು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಅಂತ ತಮ್ಮೆಲ್ಲರಿಗೂ ಗಮನಿಸಿ ನಾನ್ ಮಾತನ್ನ ಮುಗಿಸ್ತೀನಿ ಜೈ ಹಿಂದ್ ಜೈ ಭಾರತ್